ಸಿದ್ದರಾಮಯ್ಯನವರ ಸರ್ಕಾರ ಬೆಲೆ ಎಲ್ಲ ಬೆಲೆಗಳನ್ನ ಏರಿಕೆ ಮಾಡಿಬಿಟ್ಟಿದೆ ಅಂತಕ್ಕಂಥ ಮಾತುಗಳನ್ನ ಹೇಳ್ತೀವಿ ಹೇಳ್ತಿದಿರಿ ಇದು ಸತ್ಯಕ್ಕೆ ದೂರವಾದಂತ ಕೂತ್ಕೊಳ್ಳ್ರಿ ಯಾರ್ಯವರು ಅವರು ದಯವಿಟ್ಟು ಎಲ್ರು ಕುಳುಕೊಳ್ಳಿ ದಯವಿಟ್ಟು ಪೊಲೀಸರು ಅದೇನ್ ನೋಡ್ಕೊಳ್ಳಿ ದಯವಿಟ್ಟು ಎಲ್ಲರೂ ಕುಳಿತುಕೊಳ್ಳಿ ಈ ಕಡೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾತನಾಡ್ತಿದ್ದಾರೆ ದಯವಿಟ್ಟು ಈ ಕಡೆ ಎಲ್ರು ಕುಳತ್ಕೊಳ್ಳಿ ಅಲ್ಲೇನಿಲ್ಲ ನೋಡ್ತಾ ಇದ್ದಾರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ

ಡಿಕೆ ಶಿವಕುಮಾರ್ ಸಾಹೇಬ್ರಿಗೆ ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ಬೋಲೋ ಭಾರತ್ ಮಾತಾ ಕಿ ದುಷ್ಟ ಮಾತಾಕಿ ಕೇಂದ್ರ ಸರ್ಕಾರಕ್ಕೆ ಸಿದ್ದರಾಮಯ್ಯ ಸಾಹೇಬರಿಗೆ ಡಿಕೆ ಶಿವಕುಮಾರ್ ಸಾಹೇಬ್ರಿಗೆ ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ಬೋಲೋ ಭಾರತ್ ಮಾತಾ ಕಿ ಮಾತಾಕಿ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ ದಯವಿಟ್ಟು ಎಲ್ಲರೂ ಶಾಂತರ ಕುಳಿತುಕೊಳ್ಳಿ ಕುತ್ಕೊಂಡ್ರಿ ಎಲ್ಲರೂ ಕೂತ್ಕೊಳ್ಳಿ ಪ್ಲೀಸ್ ಕೂತ್ಕೊಳ್ಳ್ರಿ ಬಿಜೆಪಿಯವರು ಆರ್ ಎಸ್ ಎಸ್ ನವರು ಎಲ್ಲ ಕಡೆ ಇದೇ ರೀತಿ ಶಾಂತಿಯನ್ನ ಕರಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ ಸಮಾಜದಲ್ಲಿ ಬೆಂಕಿ ಹಚ್ಚತಕ್ಕಂಥ ಕೆಲಸವನ್ನು ಮಾಡ್ತಾರೆ ಸಮಾಜವನ್ನು ಹೊಡಿತಕ್ಕಂಥ ಕೆಲಸವನ್ನು ಮಾಡ್ತಾರೆ ನಾವು ಈ ಬಿಜೆಪಿಯವರ ಗೊಡ್ಡು ಪ್ರಯತ್ನಗಳಿಗೆ ಎದುರಲ್ಲ ಇವರನ್ನ ಸಾರ್ವಜನಿಕವಾಗಿ ಎದುರಿಸ್ತಕ್ಕಂಥ ಶಕ್ತಿ ನಮಗಿದೆ ಅಂತಕ್ಕಂಥದನ್ನ ಅವ್ರಿಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ ನಮ್ಮ ಕಾರ್ಯಕರ್ತರಿಗೆ ನಾವು ಆರ್ ಎಸ್ ಎಸ್ ನವರನ್ನ ಬಿಜೆಪಿಯವರನ್ನ ನೋಡ್ಕಳಿ ಅಂತ ಹೇಳುದು ಸಾಕು ಅವರು ಬಾಲ ಬಿಚ್ಚಲಿಕ್ಕೆ ಸಾಧ್ಯ ಇಲ್ಲ ಅದರಿಂದ ಇಂಥ ದುಷ್ಕೃತಿಗಳನ್ನು ಮಾಡ್ತಾರಲ್ಲ ಬಿಜೆಪಿಯವರು ಇವರಿಗೆ ಇಡೀ ಕಾಂಗ್ರೆಸ್ನ ಕಾರ್ಯಕರ್ತರ ಪರವಾಗಿ ಅವರಿಗೆ ಧಿಕ್ಕಾರ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಾಚಿಕೆ ಆಗಲ್ಲ ನಿಮಗೆ ಬೆಲೆ ಏರಿಕೆ ಇವತ್ತು ಕಾರಣಕರ್ತರು ಯಾರು ಬೆಲೆ ಏರಿಕೆ ಇವತ್ತೇನಾದ್ರೂ ಆಗಿದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಚಿನ್ನದ ಬೆಲೆ ಇಪ್ಪತ್ತೆಂಟು ಸಾವಿರ ರೂಪಾಯಿ ಇತ್ತು ಇವತ್ತು ಒಂದು ಲಕ್ಷ ರೂಪಾಯಿ ಆಗಿದೆ ಒಂದು ಲಕ್ಷ ರೂಪಾಯಿ ಆಗಿದೆ ಇದಕ್ಕೆ ಯಾರ ಕಾರಣ ನಾವು ಕಾರಣನಾ ಕಾಂಗ್ರೆಸ್ನವ್ರ ಕಾರಣನಾ ಇದಕ್ಕೆ ಕಾರಣ ನರೇಂದ್ರ ಮೋದಿ ಮತ್ತು ಬಿಜೆಪಿ ಕಾರಣ ಕಾರಣಾತಕ್ಕಂಥದನ್ನ ತೆಗೀಳ್ಲಿಕ್ಕೆ ಬಯಸ್ತಾ ಇದ್ದೇನೆ ಇವತ್ತು ರಾಗಿ ಬೆಲೆ ಗೋಧಿ ಬೆಲೆ ಅಕ್ಕಿ ಬೆಲೆ ಮಜ್ಜಿಗೆ ಬೆಲೆ ಹಾಲಿನ ಬೆಲೆ ಮೊಸರಿನ ಬೆಲೆ ಏಯ್ ಕೂತ್ಕೊಂಡ್ರಿ ಎಲ್ಲರೂ ಸ್ವಲ್ಪ ಈ ಕಟ್ ನೋಡ್ರಿ ಏನು ನೋಡಬೇಡ ಅದಲ್ರಿ ಎಲ್ಲ ಸವಾಲು ಏನ ಈ ಕಟ್ ನೋಡಿರಿ ಕಣ್ಣ ಕಾಂಗ್ರೆಸ್ ಪಕ್ಷಕ್ಕೆ ಹಾ ದಯವಿಟ್ಟು ಎಲ್ರು ಈ ಕಡೆ ನೋಡಿ ಏ ಕೂತ್ಕೊಳ್ರಿ ಎಲ್ಲ ಕೂತ್ಕೊಳ್ರಿ ಪ್ಲೀಸ್ ಆ ಕಡೆ ಏನ್ ನೋಡಕ್ ಹೋಗ್ಬಿಡಿ ಕೂತ್ಕೊಳ್ಳಿ ಅವರು ಅವ್ರು ಯಾರ ಒಬ್ಬ ಬಂದಿದ್ದ ಓದ ಅವನು ಹೋಲೋ ಸಿದ್ದರಾಮಯ್ಯ ಸಾಹೇಬ್ರಿಗೆ ಸಿದ್ದರಾಮಯ್ಯ ಸಾಹೇಬ್ರಿಗೆ ಜೈ ಕಾಂಗ್ರೆಸ್ ಜೈ ಜೈ ಕಾಂಗ್ರೆಸ್ जय बापू जय भीम जय संविधान निकर शुद्ध सदबिरुचिया कार्यक्रम ನೀವು ನೋರ್ತಾ ಇದ್ದಿರ ಕಾಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಸ್ತು ನಿಷ್ಟವರದೆ